ಮಂಡ್ಯ ತಾಲೂಕು ಸಾತನೂರು ಕಂಬದ ನರಸಿಂಹ ದೇವಾಲಯದಲ್ಲಿ ಟೈಮ್ ಚಿತ್ರಕ್ಕೆ ಮುಹೂರ್ತಕ್ಕೆ ಚಾಲನೆಯನ್ನು ನೀಡಿ ಮಾತನಾಡಿದ ಮಂಜುನಾಥ್, ಮಂಡ್ಯದಲ್ಲಿ ರೈಲ್ವೆ ನಿಲ್ದಾಣದಲ್ಲಿ ಒಬ್ಬಳು ಆತ್ಮಹತ್ಯೆ ಮಾಡಿಕೊಳ್ಳುತ್ತಲೇ ಕಾರಣ ಪ್ರೀತಿ. ಮಗಳು ಆತ್ಮಹತ್ಯೆಯಿಂದ ಮನನೊಂದ ಆ ಹೆಣ್ಣು ಮಗಳ ತಾಯಿಯು ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ. ಈ ಘಟನೆಯನ್ನು ಆಧಾರವಾಗಿಟ್ಟುಕೊಂಡು ಯುವಜನತೆಗೆ ಒಂದು ಉತ್ತಮ ಸಂದೇಶವನ್ನು ಕೊಡಲೆಂದು ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪಡೆದಿರುವ ಕಿರುಚಿತ್ರಗಳನ್ನು ನಿರ್ದೇಶನ ಮಾಡಿರುವ ಮಂಡ್ಯ ಜಿಲ್ಲೆ ಸಾತನೂರು ಗ್ರಾಮದ ನಿರ್ದೇಶಕ ಕಿರಣ್ ರಾಜ್ ನಿರ್ದೇಶನದಲ್ಲಿ ಹಾಗೂ ಇಳಾ ಪ್ರೊಡಕ್ಷನ್ ಬ್ಯಾನರ್ನಲ್ಲಿ ಟೈಮ್ ಎಂಬ ಚಿತ್ರ ನಿರ್ಮಾಣವಾಗುತ್ತಿದೆ. ಈ ಚಿತ್ರದಲ್ಲಿ ಹಿರಿಯ ಹಾಗೂ ಪ್ರಸಿದ್ಧ ನಟರಾದ ಶ್ರೀನಿವಾಸ್ ಪ್ರಭು, ಯುವ ಪ್ರತಿಭೆ ಗಿಚ್ಚಿ ಗಿಲಿಗಿಲಿ ಹಾಗೂ ಭರ್ಜರಿ ಬ್ಯಾಚುಲರ್ಸ್ ಖ್ಯಾತಿಯ ಅನನ್ಯ ಅಮರ್ ಹಾಗೂ ಗೀತಾ ರಂಗಾಯಣರವರು ಮುಖ್ಯ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ.
ಮಂಡ್ಯ ಜಿಲ್ಲೆಯ ಸಾತ್ನೂರು ನರಸಿಂಹ ಕ್ಷೇತ್ರದಲ್ಲಿ ಕಂಬ ನರಸಿಂಹ ಅಂತೇಳಿ ಬಹಳ ಇತಿಹಾಸ ಹೊಂದಿರುವಂಥ ಕ್ಷೇತ್ರ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೇ ಕಂಬದ ಅವತಾರದಲ್ಲಿ ಬಂದು ಭಕ್ತರನ್ನ ಆರಾಧಿಸುವಂತಹ ಮಹಾಪುಣ್ಯ ಕ್ಷೇತ್ರ. ಇಂತಹ ಸಂದರ್ಭದಲ್ಲಿ ಇಳಾ ಪ್ರೊಡಕ್ಷನ್ ಅವರ ಟೈಮ್ ಎಂಬ ಚಿತ್ರವನ್ನ ಇಂದು ನಾವು ಮುಹೂರ್ತವನ್ನ ಫಿಕ್ಸ್ ಮಾಡುವಂತ ಕೆಲಸ ಮಾಡ್ತಾ ಇದ್ವಿ. ಅನಂತ ವಿಷ್ಣು ಸರ್ವೋತ್ತಮನಾಗಿರುವಂಥ ಭಾರತೀ ರಮಣ ಮುಖ್ಯ ಪ್ರಾಣ ಅಂತಕ್ಕಂಥ ಅನಂತ ವಿಷ್ಣು ಸರ್ವೋತ್ತಮ ಈ ಒಂದು ಚಿತ್ರದಲ್ಲಿ ನಟಿಸ್ತಿರುವಂಥ ಎಲ್ಲರಿಗೂ ಮತ್ತು ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ದೇವರು ಒಳ್ಳೇದು ಮಾಡಲಿ. ಅನಂತನ ಅನುಗ್ರಹ ಸದಾಕಾಲ ಇದ್ದು ಅವ್ರ ಚಿತ್ರ ದೊಡ್ಡ ಮೂವಿಯಾಗಿ ದೊಡ್ಡ ಮೂಡ್ ಬರಲಿ ಅಂತೇಳಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿಯನ್ನ ಪಡೆಯುವಂಥ ಕೆಲಸವನ್ನಾಗಲಿ, ಇಲ್ಲಿ ನಟಿಸುವಂಥ ಎಲ್ಲ ನಾಯಕ ನಟಿಯರಿಗೆ ಹೆಚ್ಚೆಚ್ಚು ಪಾತ್ರಗಳಲ್ಲಿ ಸಿಗುವಂಥ ಅವಕಾಶವನ್ನು ದೇವರು ಕರುಣಿಸಲಿ ಅಂತ ಹೇಳ್ತಾ ಅವ್ರಿಗೆ ಆಲ್ the best ಹೇಳ್ತಾ, ಟೈಮ್ ಚಿತ್ರಕ್ಕೆ ಎಲ್ಲರೂ ಜೋರ ಚಪ್ಪಾಳೆ ಮೂಲಕ ನಾವು ಆಲ್ the best ಹೇಳೋಣ. ಒಳ್ಳೇದಾಗಲಿ.
ಸಂದರ್ಭದಲ್ಲಿ ಚಿತ್ರದ ನಿರ್ದೇಶಕ ಕಿರಣ್ ರಾಜ್, ನಟಿ ಅನನ್ಯ, ಧರ್ಮದರ್ಶಿ ಪ್ರಸನ್ನ, ಸಾತ್ನೂರ್ ಶಿವರಾಜ್, ಚಿತ್ರತಂಡದ ಎಲ್ಲಾ ನಾಯಕರು ಇದ್ದರು.